ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಜಗತ್ತಿಗೆ ಶಾಂತಿ, ಅಹಿಂಸೆ ಮತ್ತು ಸತ್ಯದ ಮಾರ್ಗವನ್ನು ತೋರಿಸಿಕೊಟ್ಟ ಬುದ್ಧ ಎ ನರಸಿಂಹಮೂರ್ತಿ. ಇಂದು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತನೇ ಬುದ್ಧ ಪೂರ್ಣಿಮೆ ಆಚರಣೆ ಮಾಡಲಾಯಿತು. ಬುದ್ಧನ ಪ್ರಸ್ತುತತೆ ಕುರಿತು ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಮಾತನಾಡಿ, ಬುದ್ಧ ಸಾರಿದ ಆಸೆಯೇ ದುಃಖಕ್ಕೆ ಮೂಲ, ಜಗತ್ತಿಗೆ ಪ್ರಸ್ತುತತೆಯಲ್ಲಿ ಬದುಕುವಂತಹ ಆತ್ಮ ಪರಮಾತ್ಮ ನಿರಾಕರಿಸಿದಂತಹ ಮತ್ತೆ ತನ್ನೊಳಗಿರುವಂತಹ ಬೆಳಕನ್ನು ಚೆಲ್ಲುವ ಮೂಲಕ ಜಗತ್ತಿಗೆ ಶಾಂತಿ, ಅಹಿಂಸೆ ಮತ್ತು ಸತ್ಯದ ಮಾರ್ಗವನ್ನು ತೋರಿಸಿಕೊಟ್ಟ ಬುದ್ಧ ಸಕಲ ಜೀವರಾಶಿಗಳಿಗೆಲ್ಲ ಆದರ್ಶವಾಗಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್, ಶಂಕರಯ್ಯ, ಕಣ್ಣನ್, ಜಾಬೀರ್ ಖಾನ್, ಕೃಷ್ಣಮೂರ್ತಿ, ತಿರುಮಲಯ್ಯ, ಸಾವಿತ್ರಿ ಬಾಪುಲೆ ಮಹಿಳಾ ಘಟಕದ ಅನುಪಮ, ಶಾರದಮ್ಮ, ಶಾಂತಮ್ಮ ಹಾಗೂ ಇನ್ನಿತರರು ಹಾಜರಿದ್ದರು. ವರದಿ ಆನ್ಲೈನ್ ಟಿವಿ.
ಇವತ್ತು ಜಗತ್ತಿಗೆ ಒಂದು ಪ್ರೀತಿಯನ್ನು ಸಾರಿದಂಥ, ಅಹಿಂಸೆಯ ತತ್ವವನ್ನು ಸಾರಿದಂಥ ಬುದ್ಧನ ಎರಡು ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಬುದ್ಧ ಪೌರ್ಣಿಮೆ ಇದೆ. ಈ ಬುದ್ಧ ಪೌರ್ಣಿಮೆಯಲ್ಲಿ ನಾಡಿನ ಎಲ್ಲ ಜನರಿಗೆ ಶುಭಾಶಯವನ್ನು ಕೋರ್ತಾ, ಬುದ್ಧ ಸಾರಿದಂಥ ಆಸೆ ದುಃಖಕ್ಕೆ ಕಾರಣ ಅಂತಕ್ಕನ್ನ ಒಂದು ಮೂಲ ತತ್ವಗಳು ಮತ್ತು ಇಡೀ ಜಗತ್ತಿಗೆ ಪ್ರಸ್ತುತತೆಯ ಮೇಲೆ ಬದುಕ್ತಕ್ಕಂಥ ಆತ್ಮ ಪರಮಾತ್ಮವನ್ನು ನಿರಾಕರಿಸಿದಂಥ ಮತ್ತು ತನ್ನೊಳಗಿರ್ತಕ್ಕಂಥ ಬೆಳಕನ್ನು ಹೊರಗಡೆಗೆ ತರ್ತಕ್ಕಂಥ ಕೆಲಸವನ್ನು ಬುದ್ಧ ಮಾಡಿರ್ತಕ್ಕಂಥದ್ದಿದೆ. ಹಾಗಾಗಿ ಇವ ಇವತ್ತು ಇಡೀ ಜಗತ್ತು ಬುದ್ಧನ ಅಹಿಂಸೆಯಲ್ಲಿ ನಡೀತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಯಾಕಂದರೆ ಯಾವುದು ಶಾಶ್ವತವಲ್ಲ. ಈ ಶಾಶ್ವತವಲ್ಲದಕ್ಕೆ ನಾವು ಅತಿಯಾಗಿರ್ತಕ್ಕಂಥ ಆಸೆ ಪಡಬಾರ್ದು ಅಂತಕ್ಕಂಥ ಬುದ್ಧನ ಏನು ಒಂದು ಸಾರ ಇದೆ. ಆ ಸಾರ ಇವತ್ತು ಜಗತ್ತನ್ನು ಪ್ರೀತಿಯಿಂದ ಆಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಅವರ ಒಂದು ಈ ಬುದ್ಧ ಪೌರ್ಣಿಮೆಯಲ್ಲಿ ನಾವು ಇಡೀ ಜಗತ್ತು ಒಂದು ಶಾಂತಿ ಮತ್ತು ಪ್ರೀತಿಯಿಂದ ಬದುಕಲಿ ಅಂತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು.